ಉಪ್ಪಿನಕಾಯಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ. ಆದ್ರೆ ಅದ್ರೊಳಗೆ ವೆರೈಟಿ ವೆರೈಟಿ ಉಪ್ಪಿನಕಾಯಿ ಅಂದ್ರೆ ಇನ್ನೂ ಇಷ್ಟಪಡ್ತಾರೆ. ನಾನು ಇವತ್ತು ಹಾಗಲಕಾಯಿಂದ ಉಪ್ಪಿನಕಾಯಿ ಹಾಕೇನಿ ನೋಡ್ರಿ, ಎಷ್ಟು ರುಚಿಯಾಗೈತಿ, ಒಂದು ಸ್ವಲ್ಪನೂ ಕಹಿ ಇಲ್ಲ. ಹಾಗಾದ್ರೆ ಈ ಥರ ಕಹಿ ಇಲ್ಲಾರ್ದಂಗೆ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅಂತೇಳಿ ನೋಡ್ಕೊಂಬಂದು ಬಿಡೋಣ. ಎಷ್ಟು ಈಸಿ ರೀ, ಭಾಳ ಟಫ್ ಇಲ್ಲ. ಮನೆಯೊಳಗೆ ಏನು ಸಾಮಾನು ಐತಲ್ಲ ಅದ್ರೊಳಗೆ ಹಾಕ್ಬೋದು. ಈಗ ಮೊದಲಿಗೆ ಪಡ ಪಡ video ಸ್ಟಾರ್ಟ್ ಮಾಡಿಬಿಡೋಣ. ಅದಕ್ಕೆ ಮುಂಚೆ ಪ್ಲೀಸ್ ಯಾರು ಹೊಸ್ದಾಗಿ video ನೋಡತ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ಬೆಲ್ ಐಕನ್ ಒತ್ತ ಮ್ಯಾಗ ಫಸ್ಟಿಗೆ ನಿಮ್ಗೆ ಮೆಸೇಜ್ ಬರ್ತೈತೆ, ನಾವು video video ಬಿಟ್ಟಿದ್ದು ನೀವೇ ನೋಡ್ಬೋದು. ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. video ಹೆಂಗಾಗೈತೆ ಅಂತೇಳಿ, ಉಪ್ಪಿನಕಾಯಿ ಹೆಂಗಾಗೈತೆ ಅಂತೇಳಿ ಮತ್ತು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ ಬಡ ಬಡ. ನಾನು ಹಾಗಲಕಾಯಿ ತೊಗೊಂಡೇನಿ ನೋಡ್ರಿ ಒಂದು ಐದು. ಅವು ಎಳೆವದಾವ, ಒಂದು ಸ್ವಲ್ಪನೂ ಬಲ್ತಿಲ್ಲ, ಬೀಜಾನೂ ಇಲ್ಲ ಅದ್ರೊಳಗೆ. ಅವನ್ನ ಈಗ ಫಸ್ಟ್ ನಾನು ಮೊದಲಿಗೆ ಸ್ವಚ್ಛಗೆ ತೊಳ್ಕೊಂಬಿಡ್ತೇನೆ. ಯಾಕಂದ್ರೆ ಹೊಲಸಿರ್ತದಲ್ರಿ, ತಿಂಗಳಗಟ್ಲೆ ಇಟ್ಟು ತಿನ್ನೋದಲ್ಲ. ಫಸ್ಟಿಗೆ ಸ್ವಚ್ಛಗೆ ನೀರು ಒಳಗೆ ಹಾಕಿ ಸ್ವಚ್ಛಗೆ ತೊಳ್ಕೊಂಬಿಡೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ರಿ ನೀರೊಳಗೆ. ಈಗ ಅವನ್ನ ಒರೆಸ್ಕೊತೇನೆ ನೋಡ್ರಿ. ಈಗ ಇಷ್ಟು ತೊಳ್ಕೊಂಡು ಇಟ್ಕೊಂಡ್ಬಿಡ್ತೇನೆ ಇದೇ ಥರನ. ಒಂದು ಚಲೋ ಅರ್ಬಿ ತೊಗೊಂಡು ಒಂದು ಸ್ವಲ್ಪನೂ ನೀರು ಇರ್ಲಾರ್ದಂಗೆ ಸ್ವಚ್ಛಗೆ ಒರೆಸ್ಕೊಂಬಿಟ್ರಿ. ಒಂದು ಹನಿನೂ ನೀರು ಉಳಿಬಾರ್ದು ನೋಡ್ರಿ ಅದ್ರೊಳಗೆ, ಪೂರ ಒಣದಾಗಿರ್ಬೇಕದ. ಆ ಥರನೂ ಒರೆಸ್ಕೋತೇನೆ ನೋಡ್ರಿ ಅವನ್ನ. ಉಪ್ಪಿನಕಾಯಿ ಯಾವುದೋ ಉಪ್ಪಿನಕಾಯಿ ಹಾಕಿದ್ರು ಒಂದು ಸ್ವಲ್ಪನೂ ನೀರಿನ ಅಂಶ ಎದು ಎದ್ರೊಳಗೂ ಇರಬಾರ್ದು ರೀ. ಅಂದ್ರೆ ಉಪ್ಪಿನಕಾಯಿ ನಮಗೆ ಭಾಳ ದಿನ ತಾಳ್ಕಿ ಬರ್ತೈತಿ. ಈಗ ನೋಡ್ರಿ ಹಾಗಲಕಾಯಿನ ಹೆಚ್ಕೋತೇನೆ ನಾನು. ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಹೆಚ್ಕೋಬೋದು. ನಾನು ಮುಂದೆ ಇದು ತೆಳ್ಳಗಿರ್ತೈತಲ್ಲ, ಹಾಗಾಗಿ ರೌಂಡ್ ಹೆಚ್ಕೊಳತ್ತೀನಿ ನೋಡ್ರಿ. ಈ ಸೈಜ್ ಹೆಚ್ಕೋತೀನಿ. ಹಿಂದ್ಗಡೆ ಎಲ್ಲ ದಪ್ಪ ಇರೋದ್ರಿಂದ ನಾನು ಅವನ್ನ ನಾಲ್ಕು ಪೀಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಮಕ್ಕಳು ಸತ್ಯಕ್ಕೆ ಕೈಯಾಗ ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗೈತಿ. ಮತ್ತು ಈ ಥರ ಬೀಜ ಒಂದು ಸ್ವಲ್ಪನೂ ಇಲ್ಲಲ್ರಿ ಇದ್ರೊಳಗೆ, ಎಳೆದಿರ್ತೈತಲ್ಲ ಅದು ಒಂದು ಸ್ವಲ್ಪನೂ ಕಹಿ ಇರೋದಿಲ್ಲ, ಇರ್ತೈತಿ. ಆದ್ರೆ ಒಂದು ಸ್ವಲ್ಪ ನಾವು ಅದಕ್ಕೆಲ್ಲ ಸಾಮಾನು ಕರೆಕ್ಟಾಗಿ ಹಾಕಿಬಿಟ್ವಿ ಅಂದ್ರೆ ಆ ಕಹಿ ಅಂಶ ಸತ್ಯಕ್ಕೆ ಮರೆಸ್ತೈತೆ ಅದು. ಇದೇ ರೀತಿನ ಎಲ್ಲಾನು ಹಾಗಲಕಾಯಿ ಹೆಚ್ಕೊಂಡು ಇಟ್ಕೊತೇನೆ ನೋಡ್ರಿ. ನೋಡ್ರಿ ಈ ಸೈಜ್ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಬೋದು. ಎಲ್ಲ ಸೈಜ್ ನಾನು ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಈಗ ಅವನ್ನ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕೊಂಡ್ಬಿಡೋಣ ಎಷ್ಟು ಬ ಬೌಲ್ ಅದಾವ ಅಂಥೇಳಿ. ಒಂದು ನಾನು ಎರಡು, ಇದು ಎರಡನೇದು ನೋಡ್ರಿ ಹಾಕೊಳತ್ತಿದ್ದು. ಒಂದು ಮೂರು ನಾಲ್ಕು ಬೌಲ್ ಅದಾವ ನೋಡ್ರಿ ಇವು. ನಾವು ಈ ಥರ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕೊಂಡ್ರೆ ಸಾಮಾನು ಹಾಕೊಳಕ್ಕೆ ಕರೆಕ್ಟ್ ಆಗ್ತೈತಿ, ಎಲ್ಲ ಸಾಮಗ್ರಿ ಹಾಕೊಳಕ್ಕೆ. ಇದು ನೋಡ್ರಿ ನಾಲ್ಕನೇ ಕಪ್ನ ಹಾಕೊಳಕ್ಕೆ ಕುಂತಿದ್ದೆ. ಈಗ ಇದಿಷ್ಟು ಹೆಚ್ಕೊಂಡು ರೆಡಿ ಮಾಡಿಟ್ಕೊಂಡೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಒನ್ ಫೋರ್ ಕಪ್ ಸಾಸ್ವೆ ತೊಗೊಂಡೇನಿ ರೀ. ಆಮೇಲೆ ಒಂದು ಒಂದು ಸ್ಪೂನ್ ಜೀರಿಗೆ ತೊಗೊಂಡೇನಿ ನೋಡಿರಿ. ಈಗ ಇವನ್ನ ಪ್ಯಾನ್ ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಆ ಪ್ಯಾನ್ ಒಳಗೆ ಹಾಕಿ ಒಂದು ಸ್ವಲ್ಪ ಅದು ಚಟಪಟ ಮತ್ತು ಬೆಳ್ಳಗೆ ಒಂದು ಸ್ವಲ್ಪ ಸಾಸ್ವೆ ಎಲ್ಲ ಬೆಳ್ಳಗಾಗ್ಬೇಕು ನೋಡಿರಿ, ಆ ರೀತಿ ಹುರ್ಕೋತೇನೆ.
ಸಣ್ಣ ಉರಿಟ್ಟು ಹುರ್ಕೋರಿ, ಹೊತ್ತಿಸ್ಬ್ಯಾಡ್ರಿ, ಮತ್ತು ಉಪ್ಪಿನಕಾಯಿ ಎಲ್ಲ ಹೊತ್ತಿದ ವಾಸನೆ ಆಗ್ತೈತಿ. ಇದನ್ನ ಈಗ ತಕ್ಕೊಂಡೆ ರೀ, ಎಣ್ಣೆ ಹಾಕಬೇಕಲ್ಲ ಉಪ್ಪಿನಕಾಯಿಗೆ, ಹಾಗಾಗಿ ಎಣ್ಣೆ ಹಾಕೋತೇನಿ. ಒನ್ ಫೋರ್ ಕಪ್ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೊಂದು ಸ್ವಲ್ಪ ಸಾಸ್ವೆ ಹಾಕೋತೇನಿ. ಒಂದು ಸ್ವಲ್ಪ ಕಲರ್ಗಷ್ಟು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಬಿಡ್ರಿ. ಕಲರ್ ಇದರಿಂದ ಭಾಳ ಚಲೋ ಬರ್ತೈತೆ ರೀ. ಈಗ ಇದಿಷ್ಟು ರೆಡಿ ಆತ. ಇದನ್ನು ಸೈಡ್ ಇಟ್ಕೊಬಿಡೋಣ, ಹಾಗಲಕಾಯಿ ಕಡೆ ಹೋಗ್ಬಿಡೋಣ. ಹಾಗಲಕಾಯಿಗೆ ಹೆಚ್ಚಿಟ್ಕೊಂಡಿದ್ವಲ್ಲ, ಮೆಜರ್ಮೆಂಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕ್ಕೊಂಡೇನಿ ನೋಡಿರಿ. ನಿಮಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಒನ್ ಫೋರ್ ತ್ರೀ ಕಪ್ ಇದನ್ನು ಉಪ್ಪು ಹಾಕೋತೇನಿ. ಹಿಂಗೆ ತೊಗೊಂಡೇನಿ ನೋಡಿರಿ ನಾನು, ನೀವು ಯಾವ್ದು ಬೇಕಾ ತೊಗೋಬೋದು. ನಾ ಈ ಥರ ಹಳಕ್ಕಿದ್ದಿದ್ದು ಒಂದು ಒಂದು ಕಣ್ಣಿ ಅಷ್ಟು ತೊಗೊಂಡೇನಿ. ಆಮೇಲೆ ಒನ್ ಒನ್ ಫೋರ್ ಕಪ್ ಕಾಚ್ ಖಾರ ಪುಡಿ ಹಾಕ್ಕೊಂಡೇನಿ ನೋಡಿರಿ. ಈಗ ನಾವು ಸಾಸ್ವೆ ಜೀರಿಗೆ ಎಲ್ಲ ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಪುಡಿ ಮಾಡ್ಕೊಂಬಂದು ಅದೆಷ್ಟು ಇತ್ತಲ್ಲ ಅಷ್ಟು ಹಾಕ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಲಿಂಬೆ ಇದನ್ನು ಉಪ್ಪು ಸಾರಿ ಬೆಲ್ಲ ಹಾಕೋತೀನಿ. ಇದಿಷ್ಟು ಒಣ ಪೌಡರ್ ಇರ್ತೈತಲ್ಲ, ಎಲ್ಲ ಕಲಸ್ಕೊಂಬಿಡೋಣ್ರಿ. ಇದೇ ರೀತಿ ಕಲಸ್ಕೊಂಡ್ಮ್ಯಾಗ ಇದೊಂದು ಸ್ವಲ್ಪ ಕಹಿ ಅಂಶ ಸೈಡ್ ಸರ್ಸಾಕ ಒಂದ ಒಂದು ಲಿಂಬೆಹಣ್ಣು ಹೆಚ್ಕೊಂಡು ಹಾಕೋತೇನೆ ನೋಡ್ರಿ. ಹುಳಿ ಅಂದ್ರೆ ಲಿಂಬೆಹಣ್ಣು ಹಾಕೊಂಡ್ರೆ ಸ್ವಲ್ಪ ಹುಳಿ ಬಿಡ್ತಂದ್ರೆ ಜಲ್ದಿ ಕಹಿ ಅಂಶ ಹೋಗ್ತೈತಿ. ಈಗ ಎಣ್ಣೆ ಕಾಸು ಇಟ್ಕೊಂಡಿದ್ವಲ್ಲ ನಾವು, ಅದು ಆರ್ ಆರ್ಸೇನು ನೋಡ್ರಿ, ಪೂರಾ ತಣ್ಣಗಾಗೈತಿ. ಯಾವುದೋ ಉಪ್ಪಿನಕಾಯಿ ಹಾಕೋಬೇಕಾದ್ರೂ ಎಣ್ಣೆ ಪೂರ ಈ ಥರ ತಣ್ಣಗಾಗಿರ್ಬೇಕು ನೋಡ್ರಿ. ನಮಗೆ ಬಿಸಿ ಎಣ್ಣೆ ಹಾಕೊಂಡ್ರೆ ಉಪ್ಪಿನಕಾಯಿ ಕೆಡ್ತೈತ್ರಿ. ಇದೇ ರೀತಿನ ಮಾಡೋದ್ರಿ ಉಪ್ಪಿನಕಾಯಿ, ಹಾಗಲಕಾಯಿ ಉಪ್ಪಿನಕಾಯಿ ಭಾರಿ ಚಲೋ ಆಗೈತ್ರಿ. ಊಟಕ್ಕಂತೂ ಹಚ್ಕೊಂಡು ತಿನ್ನತ್ರ ನೀವು ಇನ್ನೊಂದು ಹೊಳೆ ಎಕ್ಸ್ಟ್ರಾ ಹಚ್ಕೊಂಡು ತಿಂತೀರಿ, ಅಷ್ಟು ರುಚಿಯಾಗೈತೆ ನೋಡ್ರಿ. ಈಗ ಇದನ್ನ ಇಷ್ಟು ರೆಡಿ ಆತ್ರಿ ನಮ್ಗೆ. ಒಂದು ಬಾಟ್ಲೊಳಗೆ ಹಾಕಿ ಇಟ್ಬಿಡ್ತೇನೆ ನೋಡ್ರಿ. ಈಗ ನಾವು ಈಗ ಈಗ ಯೂಸ್ ಮಾಡೋಂಗಿಲ್ಲ ರೀ ಇದನ್ನ. ಇದು ಎಣ್ಣೆ ಮತ್ತು ಇದ್ರ ಮಸಾಲೆ ಎಲ್ಲ ಬಿಟ್ಕೋಬೇಕು. ಒಂದು ನಾಲ್ಕು ದಿನ ಬಿಡ್ತೇನೆ ನೋಡ್ರಿ ಇದನ್ನ. ಈಗ ಇದನ್ನಿಷ್ಟು ಒಂದು ಡಬ್ಬಿ ಒಳಗೆ ಹಾಕಿ ಒಂದು ನಾಲ್ಕು ದಿನದ ಮಟ್ಟ ಒಂದು ಹಾಕಿ ಹಂಗೆ ಇಟ್ಟು ಬಿಡಬಾರ್ದು ರೀ. ನಾಲ್ಕು ದಿನದ ಮಟ್ಟ ಒಂದು ದಿನಕ್ಕೆ ದಿನಕ್ಕೆ ಒಂದು ಬಾಯಿ ಅದ್ರ ಬಾಯಿ ತೆಗೆದು ಒಂದು ಸ್ಪೂನ್ಲೆ ಈ ಥರ ಕೈಯಾಡ್ಸ್ಕೊಂತಿರ್ಬೇಕು. ಈಗ ನೋಡ್ರಿ ನಾಲ್ಕು ದಿನ ಆದ್ಮ್ಯಾಗ ನಾನು ಬಾಟ್ಲ್ ತೊಗೊ ತೋರ್ಸಾತೀನಿ ನಿಮಗೆ. ಅದ್ರ ರಸ ಎಲ್ಲ ಎಷ್ಟು ಬಿಟ್ಟೈತಿ ಮತ್ತು ಉಪ್ಪಿನಕಾಯಿ ಎಣ್ಣೆ ಎಲ್ಲ ಬಿಟ್ಕೊಂಡ್ಬಿಟ್ಟೈತಿ. ಎಷ್ಟು ರುಚಿಯಾಗಿ ಎಷ್ಟು ಚಂದ ಕಾಣತೈತಿ ನೋಡ್ರಿ. ಈ ಥರ ಆಗೈತೆ ಅದು ನಾಲ್ಕು ದಿನ ಆದಮೇಲೆ ನೋಡ್ರಿ. ಎಷ್ಟು ಎಲ್ಲ ಎಣ್ಣೆ ಬಿಟ್ಕೊಂಡು ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಟ್ಟೈತೆ ಅದು ನಾಲ್ಕು ದಿನಕ್ಕೆ. ಎಷ್ಟು ರುಚಿಯಾಗೈತೆ ಅಂದ್ರೆ ನಾನು ನಾನೇ ನಂಬಿದ್ದಿಲ್ಲ ರೀ, ಅಷ್ಟು ಶಾಕ್ ಆಗಿದ್ದೆ ಉಪ್ಪಿನಕಾಯಿ ನೋಡಿ, ಅಷ್ಟು ರುಚಿಯಾಗೈತಿ. ಲಿಂಬೆಹಣ್ಣು ಅಂತೂ ನೋಡ್ರಿ ಎಷ್ಟು ಎಲ್ಲ ಕಳ್ತಾವ, ಬೆಳ್ಳುಳ್ಳಿ ಅಂತೂ ಅಷ್ಟು ರುಚಿಯಾಗ್ಯಾವ. ಬೆಳ್ಳುಳ್ಳಿ ಹಾಕ್ರಿ ನೀವು, ಎಷ್ಟು ರುಚಿಯಾಗಿರ್ತೈತಿ. ಯಾರು ಬೆಳ್ಳುಳ್ಳಿ ತಿನ್ನೋಂಗಿಲ್ಲಲ್ಲ ಸ್ಕಿಪ್ ಬೇಕಾದ್ರೆ ಮಾಡ್ಕೋಬೋದು. ನೋಡ್ರಿ ಎಷ್ಟು ಚಂದ ಕಾಣತೈತಿ. ಯಾರು ಇದನ್ನು ಹಾಗಲಕಾಯಿ ಉಪ್ಪಿನಕಾಯಿ ಅನ್ನೋಂಗೇ ಇಲ್ಲ, ಅಷ್ಟು ರುಚಿ ಐತಿ. ಯಾ ಯಾವ ದಿನದಾಗಾದರೂ ಸಿಗ್ತೈತಲ್ಲ, ನೀವು ತಿಂಗಳ ತಿಂಗಳಾದರೂ ಮಾಡ್ಕೋಬೋದು, ಹದಿನೈದು ದಿನಕ್ಕಾದರೂ ಮಾಡ್ಕೋಬೋದು.
ಇದೇ ರೀತಿ ಹಾಗಲಕಾಯಿ ಉಪ್ಪಿನಕಾಯಿ ಮಾಡ್ಕೋಬೇಕು ನೋಡ್ರಿ. ಯಾರಿಗೆಲ್ಲ video ಆಯ್ತಾ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ವಿಡಿಯೋದಾಗ ಏನರ ಮಾತು ತಪ್ಪಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಹಿಂಗಾಗೈತೆ ಅಂಥೇಳಿ ನಾನು ಇನ್ನೊಂದು video ಒಳಗೆ ತಿದ್ಕೋತೇನಿ. ಇದೇ ಥರ ಹೊಸ ಹೊಸದು video ನೋಡಾಕ ಲೈಕ್ ಮಾಡಿರಿ. ಪೂರ್ತಿ video ನೋಡ್ರಿ. ಇದು ಆರೋಗ್ಯವಾಗಿರ್ರಿ, ಆರೋಗ್ಯವಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿರಿ. Thank you for watching.